ಬರೇ ನಿಂದ ಜಗತ್ನಾಗ ನೀ ಇರಬೇಡ. ಎದ್ದು ಕೂಡಲೇ ಮಲಗೋ ತಕ ಬರೇ ತಂದೆ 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 ತಂದೆ. 70-80 ವರ್ಷದ ಮುದುಕ, ನಾ ಏನೇನ್ ಮಾಡೀನಿ ಗೊತ್ತೇನ್ ನಿಮಗೆ ಅಂದ. ಹಿಂಗೆ 80 ವರ್ಷ ಹೇಳ್ಕೊತ ಬಂದಾನ. ಏನ್ ಮಾಡಿದೆ ಅಂತ ಕೇಳಿದ್ರು. ಏನ್ ಮಾಡೀನಿ? ಮನಿ ಕಟ್ಟಿನಿ ಅಂದ್ರು. ಏನ್ ಮಾಡೀನಿ? ಎಲ್ಲ ಮತ್ತೆ ಎಲ್ಲ ಟೇಬಲ್ ತಂದಿಟ್ಟೇನಿ, ಕುರ್ಚಿ ತಂದಿಟ್ಟೇನಿ ಅಂದ. 70-80 ವರ್ಷ ಬರೀ ಹೇಳ್ಕೋತದಾನ, ಟೇಬಲ್ ಕುರ್ಚಿ ಮನಿ, ಟೇಬಲ್ ಕುರ್ಚಿ ಮನಿ. ಏನ್ ನಾನು ಎಷ್ಟು ಕಷ್ಟಪಟ್ಟೀನಿ ಗೊತ್ತೇನ್ ನಿಮಗ ಅಂದ. ಎಷ್ಟು ಕಷ್ಟಪಟ್ಟಾನ ಎಲ್ಲ ಹೇಳಬಾರ್ದು ಅಂದ. ಯಾಕೆ ನೆನಪ ಇಲ್ಲ? ಕಲ್ಲ ಅದರ ಬಗ್ಗೆ ಹೋಯ್ತು, ಸಿಮೆಂಟ್ ಮಾಡಿದವ್ರದ್ದು ಹೋಯ್ತು, ಕಟ್ಟಿ ಕೊಟ್ಟವ್ರದ್ದು ಹೋಯ್ತು, ಭೂಮಿ ಅದೆಲ್ಲ ಇದೇ ಅದೆಲ್ಲ ಇದು ಇರದೇ ಇದ್ರೆ ಇನ್ಯಾಕೆ ಕಟ್ತಿದ್ದ ಅದು ಹೋಯ್ತು, ಸೂರ್ಯವಾದ ಆಕಾಶ ಹೋಯ್ತು, ದೇವರ ಪವರೆಲ್ಲ.